ನೇ ಅವ್ವ, ಆಯ್ತಾ ಅಡ್ಗೆ? ಆಯ್ತಾ? ಇನ್ನೂ ಆಗಿಲ್ವೋ? ಹೊಟ್ಟೆ ಬೇರೆ ಹಸಿತಾ ಕೂತದೆ, ಇನ್ನೆಷ್ಟೊತ್ತನೆ ಮಾಡಿಯ ನೀನು? ನೆಟ್ವಾಗ ಅಡ್ಗೆ ಮಾಡ್ಕೊಳ್ತಾ ಇಲ್ಲ ನನಗೆ, ಏನ್ ಜೀವ ಹೋಯ್ತಾ ಕೂತದೆ. ಇಲ್ಲ ಯೋಚನೆ ಮಾಡಿ ಮಾಡಿ ಸಾಯಿನೋ, ಇಲ್ಲ ಹೊಸ್ಕ ಸಾಯನೋ? ಜಲ್ದಿ ಏನಾರು ಮಾಡ್ಕೊ ತಕಬಣೆ. ಸುಮ್ಮನೆ ಆತಾಗಿ ನೇ ಅಕ್ಕಿ ಹಾಕ್ತೀನಿ, ಉಪ್ಪೆಸರು ಕರ್ದಲ್ಲಿ ಉಣ್ಕೊಬಿಡು, ತುಪ್ಪದಲ್ಲಿ ಉಣ್ಕೊಬಿಡು, ಎಣ್ಣೆಲಿ ಉಣ್ಕೊಬಿಡು ಅನ್ಕೊಂಡೆ ಕಾಲ ಕಳೆದ್ಬಿಡು ನೀನು. ಇರೋದಕ್ಕೆ ನೇರ ಮಾಡಿ ನೇರ ಮಾಡಿ ಏನಾರು ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಏನಾರು ಮಾಡ್ಕಬಾ, ನಂಗೆ ಐಕೆಲ್ಲ ಕತೆ. ನನ್ನ ಬಾಯೆಲ್ಲ ಸಪ್ಪಿಡ್ದಂಗ ಕೂತದೆ. ಈಗ ಏನಾರು ಅಚ್ಚುಕಟ್ಟಾಗಿ ಬಾಡ್ಗಿಡಾಕಿ ಬಾಡ್ ಹಾಕಿಯಾ? ಹಾ, ಒಂದು ಅರ್ಧ ಕೆಜಿ ಕೋಳಿ ಬಣ್ಣರು ತಕೋಬೋಗು. ಹೊಸ ಹುರ್ಕೊಂಡು ಹೊಸ ಅಕ್ಕಿಗೆ ಹಾಕೊಳಕಾಯ್ತದೆ. ನೇ ನಡಿ, ಒಂದು ಅರ್ಧ ಕೆಜಿ ಕೋಳಿ ಬಣ್ಣರು ತಕೋಬಾ. ಹಂಗೆ ಒಂದು ನಾಲ್ಕು ಮೊಟ್ಟೆ ತಕೋಬಾ, ಹುರ್ಕೊಂಡು ಅದನ್ನ ಬೇಯಿಸ್ಕೊಂಡು ಹೊಸ ಅಕ್ಕಿಗೆ ಹಾಕೊಂಡು ತುಪ್ಪ ಹಾಕೊಂಡು ಉಂಡ್ರೆ ಚೆನ್ನಾಗಿರ್ತದೆ ಕತೆ. ನೇ ಈಗ ಹೋಗಕ್ಕಾಯ್ತಿಲ್ಲ, ಹೋಗ್ ತರಾಗಿದ್ರೆ ಹೋಗಿ ತಕೋಬಾ ಹೋಗು, ಇಲ್ಲಾಂದ್ರೆ ಉಪ್ಪೆಸರು ಮಾಡ್ತೀನಿ ಹುಣ್ಣು. ಅಲ್ಲ ಕಣ್ಣೆ, ಅವ್ನ ಕಾಟ ಬೇರೆ ಅಲ್ಲಿ ಹೋಗಿ ಏನ್ ಮಾಡನೆ ನಾನು? ಐಕಿಲ್ಲ ಕತೆ, ನೀನೇ ಹೋಗಿ ತಕಬಾ ಹೋಗು, ನನ್ಗೆ ಐಕಿಲ್ಲ. ಅದಕ್ಕೆ ನಾನು ಒಳಗೆ ಸೇರ್ಕ ಕೂತಿಲ್ವಾ, ಕಾಟ ತಡೆಕಾಯ್ಕಿಲ್ಲ ನನ್ಗೆ ಏನ್ಬಿಟ್ಟು. ನೀನ್ ನೋಡ್ರೆ ಓಣೆ ಹೋಗು ಅಂತ ಕೂತಿದ್ಯಲ್ಲ ನೀನು. ಹಾ ಹಾ, ಬಾರಿ ಚೆನ್ನಾಗೈತಿದ್ದಿ ಕಣೆ ಕಷ್ಟ ಸುಖದಲ್ಲಿ. ನೀನ್ ಬರೀ ಮಾಡಿಸ್ಕೊಳಕ್ಕೆ ಕಣ್ ತಕೋ, ಮಾಡಿಸ್ಕೊಳಗಂತ ಅಷ್ಟೇ, ಕಷ್ಟ ಸುಖಕ್ಕೆ ಏನು ಹಾಕಿಲ್ಲ ನೀನು. ಬರೀ ನಮ್ಮ ಕೈಲಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಇರು ನೀನು. ಕಿರ್ಚು ಅಲ್ಲೇ ನಿಂತ್ಕೊಂಡು ಒಂದೆರಡು ಪಾತ್ರೆ ಅವೇ, ಹಿತ್ತಲ್ ಗುಡ್ಡೆ ಹಾಕಿನಿ, ಹೋಗಿ ಬೆಳಿಕೋ ಹೋಗು. ಉಪ್ಪೆಸರು ಮಾಡ್ಬಿಡ್ತೀನಿ ಉಣ್ಣವಂತೆ. ನೇವ ಹೋಗು. ಅಲ್ಲಿ ಬೇರೆ ಮಳೆ ಹನುಕ್ತಾ ಕೂತದೆ, ಸೊಳ್ಳೆ ಸಳಿ ಆಯ್ತದೆ. ಅಲ್ಲಿ ಬೇರೆ ಹೋಗಿ ಪಾತ್ರೆ ಬೇರೆ ಬೆಳಗ್ಬೇಕಂತೆ, ಆಮೇಲೆ ಬೆಳೆ ಕೊಟ್ಟನಂತೆ. ಅಡುಗೆ ಮಾಡು, ಬರ್ತೀನಿ. ಇಲ್ಲ ಟೀಗಿ ಕಾಯಿಸ್ಕೊಟ್ಟಿಯಾ? ಅಲ್ಲ, ಅಲ್ಲೇ ನಿಂತ್ಕೊಂಡು ಅರ್ಚಾಡ್ತಿದ್ಯಲ್ಲ, ಬೈಲಿ ಹೊಸ ಹತ್ರಕ್ಕೆ ಬಂದು ಮಾತಾಡು ನೀನು. ನಂಗೆ ನಿಂತ್ಕೊಂಡು ಕೂತ್ಕೊಂಡು ಕಿರ್ಚಾಕಿಲ್ಲ ಕತೆ.
ಮೀನು, ಮೀನು.
ಅಯ್ಯೋ ಭಗವಂತ, ಪುನಃ ಬಂದ್ಗಿನ್ಬಿಟ್ನಾ? ಏನು ಮಾತಾಡಕ್ಕಿಲ್ಲ ನಾನು. ಬಾಕಿ ತಗೋ, ನಾನು ನಿಂತಿದ್ದಾನೇನೋ ಕಾಣೆಯ, ಏನು ಮಾತಾಡಕ್ಕಿಲ್ಲ ನಾನು, ಸುಮ್ಮನೆ ಇದ್ದು ಬಿಡ್ತೀನಿ. ಅಯ್ಯೋ ಯಾಕೆ ಬೇಕು? ಆಮೇಲೆ ಈ ಬೇವರ್ಸಿ ಮುಂಡೆದು ಐಕಿಲ್ಲ ಐಕಿಲ್ಲ, ಹಿಂದಿನ ಸುತ್ತಾಗ್ತದೆ, ಏನಾಗೆ ಕಾಟ ತಡ್ಕೊಂಡು ಇರಕಾಯ್ತಿಲ್ಲ. ಏನು ಮಾಡೋಣ ಈಗ? ತಾಳು, ಒಂದು ಕಡೆ ಬೀಗ ಹಾಕ ಬಂದಿವನಲ್ಲ, ಈ ಮುಂಡೆದಕ್ಕೆ ಗೊತ್ತಾಯ್ಕಿಲ್ಲ. ಇನ್ನು ಹಿಂದ್ಗಡೆ ಬಾಗ್ಲು ಹಾಕದೆ ಸದ್ದು ಮಾಡೋದು ಬೇಡ, ಸದ್ದು ಗಿದ್ದು ಮಾಡಿದ್ರೆ ಗೊತ್ತಾಗೋಯ್ತದೆ. ಹೋಗುನ್ಗೆ ಹೇಳ್ಕೊತೀನಿ, ಮಾತಾಡ್ಬೇಡ ಕಣ್ಯಾವ ಅಂತ. ನೇ ನೇವ ಮುಚ್ಚು ಬಾಯ, ಜೋರಾಗಿ ಕಿರ್ಚ್ಬೇಡ ಕಣ್ಣೆ, ನಿಧಾನವಾಗಿ ಮಾತಾಡು. ಅದೇ ಅದರ ನನ್ನ ಹಾಟ್ಕೊಂಡು ಮುದ್ಕ ನನ್ನ ಮಗ ಬಂದವನೆ, ಆ ಮುದಿ ನನ್ನ ಮಗ ಕಿರ್ಚ್ತಾ ಕೂತಾನೆ, ಮಾತಾಡ್ಬೇಡ, ಹಾಗೆ ಬಾಯಿ ಮುಚ್ಕೊಂಡಿರೋ. ಆಮೇಲೆ ಜಾಸ್ತಿ ಕಿರ್ಚಕ್ ಹೋಗ್ಬೇಡ, ಆಮೇಲೆ ಬಾಕಿಗಳು ತಟ್ಬಿಟ್ಟನು. ಏನ ಬಂದಿದ್ದನು ಮುಂಚೂರಿ ಬೀಗ ಹಾಕಿದ್ದಾನೆ, ಆಮೇಲೆ ಬಂದ್ಗಿಂದು ಒಟ್ಟಿಗೆ ಉರ್ಸ್ ಮೊಟ್ಟೆ ಕಟ್ಟೋಣ ಆಮೇಕೆ. ಇಲ್ಲ ಇಲ್ಲ, ಮುಂಚೆ ಬೀಗ ಹಾಕಿವನಿ ಇಂಚೂರಿ. ಅಯ್ಯೋ ಪಾತ್ರೆ ಗುಡ್ಡೆ ಹಾಕಕ್ ಹೋಗಿ ಹಂಗೆ ಬಾಕ್ಲೂ ಹಾಕಿಲ್ಲ, ಹಾಕ ಬರಲ್ಲ. ಇಂಚೂರಿ ಹೆಂಗ್ ಗೊತ್ತಾದದ್ದು? ಮುಂಚೂರಿ ಬೀಗ ಹಾಕಿರ್ತೀವಲ್ಲ ಬಿಡು, ಏನು ಗೊತ್ತಾಯ್ಕಿಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ. ಆ ಸರಿ, ಗಲಾಟೆ ಮಾಡ್ಬೇಡ, ಅಡುಗೆ ಮತ್ತೆ ಮಾಡ್ಕೊಳಕತ್ತೆ ತಟಪಟ ಅನ್ಸುತ್ತೆ, ಏನು ಅನ್ಸಕ್ ಹೋಗ್ಬೇಡ. ಆಮೇಲೆ ಮಿಕ್ಸಿ ಪಕ್ಸಿ ಏನಾರು ಆಡ್ಸೋದು ಮಾಡೋದು, ಟಿವಿ ಗಿವಿನೆಲ್ಲ ಹಾಕಕ್ ಹೋಗ್ಬೇಡ. ಆಮೇಲೆ ಕರಗಿರಂಟು ನಾನು ಅಪ್ಪೆಲ್ಲ ಮಾಡಕ್ ಹೋಗ್ಬೇಡ ಕಣ್ಣೆ ಬಾವು. ಇದರದ್ದು ನನ್ನ ಮಗ ಬಿನ್ನಕ್ ಬೇತಾಡ್ದಂಗೆ ನಮ್ಮ ಬುಟ್ಟೆ ಹೋಯ್ತಾ ಇಲ್ಲ, ಅದೇನು ರೋಗ ಬಂದಿದ್ದೋ ನಾನು ಕಾಣೆ. ಆಯ್ತಲ್ಲ, ನನಗೆ ಇರಾಕಾಯ್ಕಿಲ್ಲ. ಅವನ ಜೊತೆ ಕಾಟ ತಡ್ಕೊಂಡು ತಡ್ಕೊಂಡು ಸಾಕಾಗಿ ಹೋಗುತ್ತೆ ನನಗೂ. ಏನು ಮಾಡೋದು ಒಂದು ಅರ್ಥ ಆಯ್ತಿಲ್ಲ ನನಗಂತುವೆ.
ನೇವ, ಏನಾಯ್ತು? ಅಲ್ಲ, ನೀನೇನ್ ಮಾಡಕ್ ಬಂದಿದೀಯ? ಒಂದ್ಸಲ ಹೇಳಿದ್ರೆ ಮಾನ ಮರದಿ ಬೇಕು. ಅದೇ ಕಂಗ ಆಡ್ತಿದೀಯ ನೀನು? ಓ, ಬಾರಿ ನಾಟಕ ಆಡ್ತಾ ಕೂತಿದ್ದಿ. ಅದೇನೀಗ ಅದಕ್ಕೆ ಬಂದಿದೀಯ ಅಷ್ಟು ಹೇಳು ನೀನು. ಏಯ್, ಮಗು ಕಡ್ದು ನೀನು.
ಮೀನು, ಕಾಯ್ದು ಕಾಯ್ದು ಸಾಕಾಯ್ತು ನನಗೆ. ಇನ್ಮೇಲೆ ಕಾಯಕಾಯ್ಕಿಲ್ಲ. ನಾನೇ ನಿನ್ನ ಕೇಳಿ ಕೇಳಿ ಸಾಕಾಗೋಯ್ತು. ಏನು ನೋಡಿ ಅತ್ತೆಮ್ಮ, ಈಗ ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಟ್ಟಿರೋ, ಮದುವೆ ಮಾಡ್ಕೊಡಕ್ಕಿರೋ ಅಷ್ಟು ಹೇಳಿ. ಈಗ ನೀವು ಜಾಸ್ತಿ ಮಾತಾಡಬೇಡಿ ಕತೆ. ಏನು ಮಾಡಿರಿ? ಮುಂದೆ ನಿಂತು ಮುಂದೆ ನಿಂತು ಮದುವೆ ಮಾಡ್ಕೊಟ್ಟಿರಾ? ನೀವೇ ಈಗ ಇರೋರು, ವಯಸ್ಸಲ್ಲಿ ಎದುರುಗಡೆ ದೊಡ್ಡವರು ನೀವೇ ಇರೋದು. ನೀವೇ ಒಪ್ಪಬೇಕು, ಇನ್ನು ಯಾರು ಒಪ್ಪಕ್ಕಿಲ್ಲ. ನೀವೇ ಒಪ್ಬಿಟ್ಟು ಮಾಡಿಬಿಟ್ಟು ಏನಾದ್ರು ಮಾಡ್ಕೊಡ್ಬೇಕು. ನೀವೇ ಮಾಡ್ಕೊಟ್ಟಿರೋ ಇಲ್ವೋ ಅದು ಹೇಳಿ ನೀವು. ನಾನು ಅಷ್ಟೇ ಕೇಳಕ್ಕೆ ಬಂದಿರೋದು. ನಾನೆಲ್ಲೋ ದೊಡ್ಡವರು ನಿಂತ್ಕೊಂಡು ಮಾಡ್ಕೊಡ್ಲಿ ಅಂದರೆ ನೀವು ಯಾಕೋ ಒಪ್ತಾ ಇಲ್ಲ. ಆಮೇಲೆ ಸರಿ ಆಯ್ಕಿಲ್ಲ ನೋಡಿ ಆಮೇಲೆ. ಹ್ಞೂ, ಸರಿಗಿರಿ ಆಯ್ಕಿಲ್ಲ. ಏನಾರು ಮಾಡಿ ನೋಡಿ ಒಪ್ಕೊಡಿ, ಒಪ್ಪಿ ಮದುವೆ ಮಾಡ್ಕೊಡಿ. ಅಚ್ಚುಕಟ್ಟಾಗಿ ನೋಡ್ಕೊತೀನಂತೆ. ಯಾರಿಗೇನು ಕಡಿಮೆ ಏನು ನೋಡ್ಕೊಳಕಿಲ್ಲ ನಾನು. ಅದೇ ಅಚ್ಪಾಲದೆ ಆಮೇಲೆ ಪಿಂಚಣಿ ದುಡ್ಡು ಬರ್ತದೆ. ಅಷ್ಟೋ ಇಷ್ಟೋ ಕಾಸು ಕರಿ ಮಾಡಿ ಮಡ್ಗಿವ್ನಿ. ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಮೀನುಗೆ ಯಾವ್ದು ಕೊರತೆನೂ ಆಗಬಾರ್ದು, ನನಗೆ ನೋಡ್ಕೊತೀನಿ.
ನಿನ್ನ ಹಚ್ಪಾಲ್ ನನ್ನ ಕಾಲ್ ಹೆಟ್ಟ. ಏನ ನೀನು ಮಾತಾಡ್ತೀರ ಚಂದ? ದರ್ದು ನನ್ನ ಹಾಟ್ಕಳ್ನೆ. ಏನು ಏನು ಅಷ್ಟು ಬರ್ಗೆಟ್ ನಿಂತಿದಾರ? ದರ್ದು ನನ್ನ ಹಾಟ್ಕಳ್ನೆ. ಹುಚ್ಪಾಲ್ ಅಂತೆ ಹುಚ್ಪಾಲು. ನಿನ್ನ ಬೆಂಕಿ ಹಾಕ ಚಟ್ಟ ಹೊತ್ತ ಹೊತ್ತ ಹೊತ್ತು ದರ್ದು ನನ್ನ ಮಗನ್ಗೆ ಹೆಂಗ್ ನಾಟಕ ಆಡ್ತಾ ನಿಂತಿದ್ದಾನು. ಈಗ ಏನೀಗ ಓದಿಯೇ ಇಲ್ಲ ಹೊಡ್ದು ಕಳ್ಸೋದು? ಏಯ್, ಮರ್ಯಾದಿಂದ ಮಾತಾಡೋ ನೀನು. ಏನ್ ಮಾತಾಡ್ತಾರ ಚಂದ? ಏನ್ಲ ಮಾತಾಡ್ತಾರ ಚಂದ ನೀನು? ಅಲ್ಲ, ಊರ್ ಬುದ್ರೆ ಗಾಳಿ ತೂರ್ಕೊ ಹೋಯ್ತಿದಿ. ನಿಂತ್ಕೊಳಕ್ಕೂ ಸತ್ತಿಲ್ಲ ನನ್ನ ಮಗನ್ಗೆ. ಹೆಂಗ್ ಮಾತಾಡೋನು ನೋಡು. ಬಾರಿ ಚಂದಾಗ್ ಮಾತಾಡ್ತಾ ಇದ್ಯಲ್ಲ ನೀನು. ಏನ್ ನೀನು, ನಿನ್ನ ನಾಟಕ ಏನು? ಯಾಕೆ ಹಿಂಗೆ ಆಡ್ತಾ ಇದ್ದಿ ನೀನು? ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾ ಇದ್ದಲ್ಲ? ದರ್ದು ನನ್ನ ಹಾಟ್ಕಳ್ನೆ ಲೋಪರ್ ನನ್ನ ಮಗನೇ. ಏನು ರೋಗ ಬಂದಿದ್ದ ನಿನಗೆ? ಓದ್ಕೊಂಡು ಹೋಗೋ ರೋಗ. ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾ ಕೂತಾವನೆ ಇಲ್ಲಿ. ಏನು ಮಾನ ಮರದಿಲ್ವ ಗಂಡ್ಸ್ಗೆ? ದರ್ದು ನನ್ನ ಹಾಟ್ಕಳ್ನೆ. ನಿನ್ ಹೇಗ್ತೀನಿ ಬೆಂಕಿ ಯಾಕ ನಾಯಿ ನನ್ನ ಮಗನೇ. ಅದಕ್ಕೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾ ಇದ್ದೀನಿ ನನ್ನ. ಜ್ಞಾನ ಇಲ್ವಾ ನಿನಗೆ ಜ್ಞಾನ? ಸುಮ್ಮನೆ ಒಂದ್ಸಲಿ ಎರಡು ಸಲ ನೋಡು. ಜಾಸ್ತಿ ನೀನು ಹಿಂಗೆ ಆಡ್ತಾ ಇದ್ರೆ ಸರಿ ಕಾಣಕ್ಕಿಲ್ಲ. ಆಮೇಲೆ ಏನು ಗ್ರಾಚಾರ ಬಿಡಿಸ್ಬಿಡ್ತೀನಿ ಗ್ರಾಚಾರ. ಬಾ, ಮರ್ಯಾದೆಯಿಂದ ಕಡ್ದೋಗು ನೀನು. ನಿನಗೆ ಹೇಳಿದ್ವಾ ನೀನು ಹಚ್ಪಾಲ್ ಕೊಡುವಂತವ? ದರ್ದ ನಾನು ಹಾಟ್ಕೊಳ್ಳೆ. ಬೀದಿಲಿ ದರ್ದರ್ನೇ ಹೇಳ್ಕೊಂಟೋಯ್ತೀನಿ. ಹಿಂಗೆ ನಾಟಕ ಆಡ್ತಿದ್ರೆ ನೀನು. ಅದಕ್ಕಂಗೆ ಹಿಂದೆ ಬಂದು ಬಂದು ನೀನು ಕಾಟ ಕೊಡ್ತಿದ್ದಿ ನೀನು. ನೇ ಹೋಗಲಿ, ಒಂದು ದೊಣ್ಣೆ ತಗೋಬೇಕು. ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡೋಕ್ಕಾಯ್ತದೆ. ಇವನ ಜೊತೆಗೆ ಹಾಡಕ್ಕಾಯ್ತಿಲ್ಲ ನಮಗೆ. ಇವನು ಕಾಟ ಸಾಕಾಗಿ ಹೋಗದೆ. ಒಂದ್ಸಲಿ ಎರಡು ಸಲ ಚಂದ. ಎಷ್ಟಂತ ಕಾಟ ಕೊಟ್ಟ ನೀನು? ಅಲ್ಲ, ಎಷ್ಟಂತ ಕಾಟ ಕೊಡೋದು? ಒಂದು ಮನ್ಸನ್ಗೆ ಇತಿಮಿತಿ ಇರ್ತದೆ ಹೊಟ್ಟೆ ಉರ್ಸಕ್ಕುವೆ. ನಿನ್ನಂಗಲ್ಲಕಲ್ಲ, ನಿನ್ನಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಬಾರ್ದು ನಮ್ಮನ್ನ. ನೀವು ಉಣ್ಣಕ್ ತಿನ್ನಕ್ ನೆಮ್ಮದಿ ಕೊಡ್ತಾ ಇಲ್ವಲ್ಲ ದರದ ನನ್ನ ಹಾಡ್ಕೊಳ್ಳಿ. ತಿಂದಿರೋದ ಅರ್ಗಾಕ್ ಬಿಡ್ತಾ ಇಲ್ಲ. ನೆಮ್ಮದಿ ಕೊಡ್ತಾ ಇದೀಯ ಅರ್ಗಾಕ್ತಾನೆ ಬಂದು ಹೊಟ್ಟೆ ಉರ್ಸ್ತಾ ಕೂತಾವನೆ.
ನೋಡಿ, ಸುಮ್ಮನೆ ನಾನು ಅದು ಇದು ಅಂತ ಮಾತಾಡಕ್ಕಿಲ್ಲ. ಏನು ಅಂದರೆ ನನಗೆ ಈಗ ಡೈರೆಕ್ಟ್ ವಿಚಾರಕ್ಕೆ ಬಂದ್ಬಿಡ್ತೀನಿ. ಅದೇ ಕಂಗೆ ಆಡ್ತಿದ್ದೀರಿ ನೀವು. ನನಗೆ ಹೆಂಗೆ ಏನು ಕಡಿಮೆ ಮಾಡಿ ಕಡಿಮೆ ನೋಡ್ಕೊಂಡನು ಅಲ್ಲ, ಬಾರಿ ರಾಣಿ ಹೆಂಗೆ ನೋಡ್ಕೊತೀನಿ ಅಂತೀನಿ. ನೀವು ಹೇಳಿದ ಮಾತು ಕೇಳಕ್ಕಿಲ್ಲ. ನನಗಂತೂ ಮೀನು ಬಿಟ್ಟು ಇರಕ್ಕೆ ಐಕಿಲ್ಲ. ಹೆಂಗಾರು ಆದ್ರೂ ನೀವೇ ಮದುವೆ ಮಾಡ್ಕೊಟ್ಟಿರ ಇಲ್ಲ ನಾನೇ ಮಾಡ್ಕೊ ಹೋಗೋಣ ಹೇಳಿ ನೀವು.
ಏಯ್, ಏನ್ ಮಾತಾಡ್ತೀರ ಚಂದ ನೀನು? ಯಾರಿಗೆ ಬಿಗಿ ಹಿಡ್ಕೊಂಡ್ ಮಾತಾಡ್ತಾ ಇದೀಯ ನೀನು? ಬಾಯಿಗೆ ಬಂದಂಗ ಮಾತಾಡ್ತಾ ಇದೀಯಲ್ಲ ನೀನು. ಏನ್ ರೋಗ ಬಂದಿರದ? ಮಲಗ್ರ ರೋಗನ ಬಂದವನೆ, ಅದಕ್ಕೆ ಹಂಗ ಆಡ್ತಿದ್ಯಾ ನೀನು?
ಇಲ್ಲ ಮೀನು, ತಾಲಿ ಕಟ್ಬಿಡ್ತೀನಿ. ಇವತ್ತಿಂದ ನಾವಿಬ್ರು ಗಂಡ ಇರ್ತಿರೋ ಕತೆ.
ಏಯ್, ಏನ್ ಮಾಡ್ತಾ ಇದೀನಿ ನೀನು? ತಲೆಗೆಲ್ಲ ಕೆಟ್ಟೋಗಿದ್ದದ? ಹಂಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ, ಹೋದ್ರೆ ಸರಿ ಐತಿ ಈಗ.
ಅದೇ ಮಾ, ನೀವು ಸೈಡಿಗೆ ಬನ್ನಿ ಈಗ, ಜಾಸ್ತಿ ಮಾತಾಡಬೇಡಿ. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರೋದು ಕರಿಬೇಕು ವಯಸ್ಸಾದವರು. ಏನ್ ನಿಮ್ದು ಜಾಸ್ತಿ ಮಾತಾಡ್ತಾ ಇದ್ದೀರಲ್ಲ ನೀವು? ಈತಾಗ ಬನ್ನಿ ಈಗ ನೀವು, ನಾನು ಹೇಳ್ತಾ ಇಲ್ವಾ, ಈತಾಗ ಬನ್ನಿ ಈಗ.
ಸರಿ ಆಯ್ಕಿಲ್ಲ ನೋಡಿಗ, ನೀ ಜಾಸ್ತಿ ಹಾಡ್ತಾ ಇದ್ರೆ ಸರಿ ಬರಕಿಲ್ಲ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಏನು ನಿಂದು ನಾಟಕ ಜಾಸ್ತಿ ಆಗೋಯ್ತಲ್ಲ. ಆಮೇಲೆ ಹಂಗೆ ಹಿಂಗೆ ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ ಆಮೇಲೆ ಇಷ್ಟಿಷ್ಟೆಲ್ಲ ಮಾಡಕ್ಕಿಲ್ಲ. ಮುರಿಯಾದಿಂದ ಕಡ್ದೊಂಟೋಗ್ಬಿಡು ನೀನು. ಅದು ಬೇರೆ ತಾಲಿ ಬೇರೆ ತಂದು ಮಡ್ಕೂತಾವನೆ ಇಲ್ಲಿ. ನಿನ್ ಜ್ಞಾನ ಬೇಡ ನಿನಗೆ? ನಿನ್ ಹೆಕ್ತಿಗ್ ಬೆಂಕಿ ಹಾಕ ಅಂತರದು ನಾನು ಹಾಟ್ಕೊಂಡೆ. ಎಂಬುದೇ ಕುಡ್ದು ಬಿಟ್ಟು ಕುಡಿತದೆ ಅಂದ್ರೆ ಇದು ಯಾಕೆ ಹಂಗ್ ಆಡ್ತಾ ಇದ್ದೀನಿ ನೀನು?
ಏ, ಸೈಡಿಗೆ ಬಂದ್ರೆ ಸರಿ ಆಯ್ತು. ನಾನು ಒಂದ್ಸಲ ಎರಡ್ ಸಲ ಕೇಳಿಸ್ಕೊತೀನಿ, ಆಮೇಲೆ ನಾ ಸುಮ್ಮನೆ ಆಯ್ಕಿಲ್ಲ.
ಅಯ್ಯೋ ದೇವ್ರ, ಇದು ಏನಪ್ಪ ಇವ್ರ ಕತೆ? ಇವ್ನು ಬಿಡಂಗ್ ಕಾಡ್ತಿಲ್ಲ. ಆ ದೇವಿ ಅಮ್ಮ ಹೇಳಿದ್ರಲ್ಲ ಯಾವುದಕ್ಕೂ ಹುಷಾರಾಗಿರ್ಬೇಕು ಅಂತ ಬಾ. ಏನು ಮಾಡೋದೀಗ? ನನಗಂತೂ ಬಾರಿಯ ಎದುರುಕೆ ಅಂತ ಕೂತದೆ. ಇವನು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊತಿಲ್ಲ, ಕೇಳ್ತಾ ಇಲ್ಲ ಮುದಿ ನನ್ನ ಮಗ. ಈ ತಾರಿ ಬೇರೆ ಅಷ್ಟು ದಾರ ಬೇರೆ ತಂದ್ಬಿಟ್ಟವನೆಲ್ಲ ಕಟ್ಕಿಟ್ಬಿಟ್ಟವನು ಕಣಪ್ಪ. ಅಯ್ಯೋ, ಇವನು ಎತ್ತಿ ಬೆಂಕಿ ಹಾಕ. ನನಗಂತೂ ಬಾರಿ ಎದುರುಕೆ ಕೂತದೆ. ಇವ್ನು ಮಾತ್ರ ಹೇಳಿದ ಮಾತು ಕೇಳ್ತಾ ಇಲ್ಲ. ಈ ಅವ್ವ ಹೇಳಿದ್ರು ತಲೆಗಾಕತ್ತ ಇಲ್ಲ. ಏನು ಮಾಡೋದು? ಮುಂದೆ ಬಾಕ್ಲಾಕಿರೆ ಹಿಂದೆ ಬಾಕ್ಲಿಂದ ಬಂದವನೇ ಇವ್ನು ಎತ್ತಿಗೆ ಬೆಂಕಿ ಹಾಕ. ಹುಡಿಕ ಬಂದಿರೋ ಚಂದ ನೋಡು. ಥು, ನಮ್ಮ ಅವ್ವನೇನು ಜ್ಞಾನ ಇಲ್ಲ, ಹಿಂದೆ ಬಾಕ್ಲುನುವೇ ಚಿಲ್ಕ ಹಾಕ್ಬೇಕು ಅಂತವ. ಜ್ಞಾನ ಇಲ್ದನೆಯ ಹಂಗೆ ಬಿಟ್ಬಿಟ್ಟು ಬಂದವಳೆ. ಇವ್ ನನ್ನ ಮಗ ಬೇರೆ ಬಂದ, ಅವನಿಗೆ ಹೆಂಗೆ ಗೊತ್ತು ಇವನು ಬರ್ತಾನೆ ದರ್ದ ನನ್ನ ಮಗ ಅಂತ? ಅವನಿಗೂ ಗೊತ್ತಿಲ್ಲ. ಇವನು ಬೇರೆ ಹೆಂಗೆ ಬಂದ್ಬಿಟ್ಟು ಕ್ವಾಟ್ಲೆ ಕೊಡ್ತಾ ಕೂತವನೆ. ಏನು ಮಾಡೋದು ಈಗ? ಅಯ್ಯೋ, ಯಾರು ಕಾಪಾಡ್ರಪ್ಪ ನಮ್ಮನ್ನ. ಐತೆ ಇಲ್ಲ ನನಗೆ, ಇವನ ಜೊತೆಗೆ ಆಡಕ್ಕೆ ಐತೆ ಇಲ್ಲ ನನಗೆ. ಅಯ್ಯೋ, ಇವ್ರು ಮೊದಲು ನನಗೆ ಹೆಂಗಾರ ಮಾಡಿ ಇವನಿಂದ ತಪ್ಪಿಸ್ಕೋಬೇಕು ಅಷ್ಟೇ ಇರೋದಾರಿ.
ಮೀನು, ನಿಮ್ಮ ಅವ್ವನ ಜೊತೆಗೆ ಆಡ್ತಾ ನಿಂತ್ಕೊಬೇಡ ನೀನು. ಸುಮ್ಮನೆ ನಾನು ಹೇಳ್ದಂಗೆ ಕೇಳು ಅಷ್ಟೇ. ನೀನು ರಾಣಿಯಂಗೆ ನೋಡ್ಕೊತೀನಿ ನಿನ್ನ, ಯಾರನ್ನು ನನಗೆ ನೋಡ್ಕೊಳಕಿಲ್ಲ. ಅಯ್ಯೋ, ನಿಂತ್ಕೊ ಮೀನು, ಶುಭ ಕಾರ್ಯಕ್ಕೆಲ್ಲ ಹಿಂಗೆಲ್ಲ ಆಡ್ಬೇಡ್ದು. ಅದ ನೀನ್ ಯಾಕಂಗೆ ಆಡ್ತಿದ್ದಿ ನೀನು? ಶುಭ ಕಾರ್ಯಕ್ಕೆ ಹಿಂಗೆಲ್ಲ ಆಡಾರ? ಅಯ್ಯೋ ಬುಡತ್ತೆ ಮಾ, ತಲೆ ಚುಳ್ಳು ಅಂತ ಹಾಕುತ್ತದೆ. ನಿನ್ ಜ್ಞಾನ ಬೇಡವಾ ನಿನ್ಗೆ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.